ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದತ್ತಾಬಾಯ್ ಸೀಮಾ ಮುಖಾಮುಖಿ ಆಗಿದ್ದಾರೆ. ಅದ್ರ ಜೊತೆಗೆ ಬಜರಂಗಿ ರೊಚ್ಚಿಗೆ ಹೇಳ್ತಿದ್ದಾರೆ. ಹಾಗಿದ್ರೆ ಅಲ್ಲಿ ದೃಷ್ಟಿ ಕತೆ ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶರು ಪ್ಲ್ಯಾನ್ ಆಗಿತ್ತು. ಇಲ್ಲಿ ದೃಷ್ಟಿಯನ್ನು ಕಿಡ್ನಾಪ್ ಮಾಡಿಸೋದು, ಅಲ್ಲಿ ದತ್ತನ ಎದುರು ಸೀಮಾನ ತಂದ ನಿಲ್ಲಿಸೋದು. ಅದೇ ರೀತಿಯಾಗಿ ಅವರ ಪ್ಲಾನ್ ಪ್ರಕಾರನೇ ಅಲ್ಲಿ ದೃಷ್ಟಿಯನ್ನು ಕಿಡ್ನಾಪ್ ಮಾಡಿಸಿದ್ದಾರೆ. ಕಿಡ್ನಾಪ್ ಮಾಡಿಸಿದಷ್ಟೇ ಅಲ್ಲ, ದೃಷ್ಟಿ ಕತ್ತಿಯನ್ನು ಕೂಡ ಮುಗಿಸ್ಬಿಡಿ ಅಂತ ಹೇಳಿದ್ದಾರೆ. ಹಾಗಾಗಿ ರೌಡಿಗಳು ದೃಷ್ಟಿಯ ಕತ್ತಿಯನ್ನು ಮುಗಿಸೋದಕ್ಕೆ ಮುಂದಾಗ್ತಾ ಇದ್ರೆ, ಈ ಕಡೆ ಆನೆ ಸೌಂಡ್ ಕೇಳ್ತಿದ್ದಾಗ ದತ್ತ ಓಡಿ ದೃಷ್ಟಿನ ಕಾಪಾಡೋಕೆ ಅಂತ ಬರ್ತಾರೆ. ಆದ್ರೆ ದೃಷ್ಟಿ ಕಾಣದೇ ಇದ್ದಾಗ ಕಾಡಲ್ಲೆಲ್ಲ ಹುಡುಕ್ತಿದ್ದಾರೆ. ಅಷ್ಟರಲ್ಲಿ ದತ್ತನ ಮುಂದೆ ಸೀಮಾ ಪ್ರತ್ಯಕ್ಷವಾಗ್ತಾಳೆ. ಸೀಮಾ ಪ್ರತ್ಯಕ್ಷವಾಗಿದೆ, ನಿಜವಾಗ್ಲೂ ಒಂದು ಕ್ಷಣ ಹುಚ್ಚನಾಗ್ಬಿಡ್ತಾರೆ ದತ್ತಾಬಾಯ್ ಅಂತಾನೆ ಹೇಳ್ಬೋದು. ಇಷ್ಟು ದಿನ ಎಲ್ಲಿದೆ, ಯಾಕೆ ನನ್ನ ಕಣ್ಮುಂದೆ ಬಂದಿದ್ಯಾ, ಇವತ್ತು ನನ್ನ ಕಣ್ಮುಂದೆ ಬಂದಿದ್ಯಾ ಅಂದ್ರೆ ಅದಕ್ಕೆ ಏನು ಕಾರಣ ಇರ್ಬೋದು, ಯಾರು ನಿನ್ನನ್ನು ಇಲ್ಲಿ ಕರ್ತಂದಿದ್ದು, ನಾನು ಇಲ್ಲೇ ಇದ್ದೀನಿ ಅಂತ ನಿನಗೆ ಗೊತ್ತಾಯ್ತು ಅಂತ ಹೇಳಿ 100 ಪ್ರಶ್ನೆಗಳನ್ನ ಕೇಳ್ತಿದ್ದಾನೆ. ಬಟ್ ಅಲ್ಲಿ ಸೀಮಾ ಯಾವುದಕ್ಕೂ ಕೂಡ ಉತ್ತರ ಕೊಡ್ತಾ ಇಲ್ಲ. ಮಾನಸಿಕವಾಗಿ ಅಸ್ವಸ್ಥಳಾಗಿರೋ ರೀತಿನೇ ಬಿಹೇವ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಬಜರಂಗಿ ಕೂಡ ದೃಷ್ಟಿಯನ್ನ ಹುಡುಕೊಂಡು ಅಲ್ಲಿಗೆ ಬರ್ತಾರೆ, ದೃಷ್ಟಿ ಕಾಣಿಸ್ತಿಲ್ಲ ಅಂತ. ಅಷ್ಟರಲ್ಲಿ ಸೀಮಾನ ನೋಡಿದವರು ಕೂಡ ಶಾಕ್ ಆಗ್ತಾರೆ. ಏ ನೀನ್ ಇಲ್ಲಿ ಯಾಕೆ ಬಂದೆ ಮತ್ತೆ ಅಂತ ಹೇಳಿ ಹೊಡೆದು ಓಕೆ ಅಂತಾನೆ ಮುಂದಾಗ್ಬಿಡ್ತಾರೆ ಸೀಮಾಗೆ ಬಜರಂಗಿ. ಅಷ್ಟರಲ್ಲಿ ಬಜರಂಗಿನ ತಡೆದಿದ್ದೆ, ನೀನು ಸುಮ್ಮನಿರು ಬಜರಂಗಿ, ಅವಳು ಏನು ಕೇಳಿದ್ರು ಹೇಳ್ತಿಲ್ಲ, ಯಾಕೆ ಇಲ್ಲಿ ಬಂದ್ಲು, ಯಾರು ಕಳ್ಸಿದ್ರು ಅಂತಾನೂ ಕೂಡ ಹೇಳ್ತಿಲ್ಲ, ಎಷ್ಟೇ ಪ್ರಶ್ನೆ ಮಾಡಿದ್ರು ಸುಮ್ಮನೆ ಇದ್ದಾಳೆ. ಅವಳನ್ನ ನೋಡ್ತಾ ಇದ್ರೆ ಯಾಕೋ ಅವಳಿಗೆ ಸರಿ ಇಲ್ಲ ತಲೆ ಏನು ಅಂತ ಅನ್ನಿಸ್ತದ. ಬಾ ಅವಳನ್ನ ಕರ್ಕೊಂಡು ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾಗೆ ಅಷ್ಟರಲ್ಲಿ ಬಜರಂಗಿ ದೃಷ್ಟಿನ ಎಲ್ಲ ಕಡೆ ಹುಡುಕ್ತೆ ದತ್ತಾಬಾಯ್. ಆದರೆ ಎಲ್ಲೂ ಕೂಡ ದೃಷ್ಟಿ ಕಾಣಿಸ್ತಿಲ್ಲ ಅಂದ ತಕ್ಷಣ ದತ್ತಾಬಾಯ್ ತತ್ತರಿಸಿ ಹೋಗ್ಬಿಡ್ತಾರೆ. ಏನು ಹೇಳ್ತಿದ್ಯಾ ಬಜರಂಗಿ, ಕಾಡಲ್ಲೆಲ್ಲ ಹುಡ್ಕಿದ್ಯಾ ಅಂದಾಗ ಎಲ್ಲ ಕಡೆ ಹುಡುಕ್ತೆ ನೀನು, ಮತ್ತೆ ದೃಷ್ಟಿ ಏನಾದರೂ ಜಗಳ ಮಾಡ್ಕೊಂಡ್ರ ಅಂತ ಹೇಳಿ ಬಜರಂಗಿ ಕೇಳ್ತಿದ್ರೆ ಆ ರೀತಿ ಏನೂ ಇಲ್ಲ, ನಾವ್ ಏನೂ ಜಗಳ ಮಾಡ್ಕೊಂಡಿಲ್ಲ ಅಂತಿದ್ದಾರೆ. ಆದರೆ ಅಲ್ಲಿ ಶರು ದೃಷ್ಟಿ ಮತ್ತೆ ದತ್ತನನ್ನ ದೂರ ಮಾಡೋ ಪ್ರಯತ್ನಕ್ಕೆ ಮುಂದಾಗಿ ಅಲ್ಲಿ ದೃಷ್ಟಿಯನ್ನ ದತ್ತನಿಂದ ದೂರ ಮಾಡಿ ಆಕೆಯನ್ನ ಅಂತ್ಯಗೊಳಿಸಿ ಇಲ್ಲಿ ಸೀಮಾಳನ್ನ ದತ್ತನ ಬಾಳಲ್ಲಿ ತಂದು ಮತ್ತೆ ಅಡ್ಡ ಕತ್ರಿಯಲ್ಲಿ ದತ್ತಾಬಾಯಿ ಸಿಕ್ಕಿಸಿ ದತ್ತಾಬಾಯಿ ತನ್ನ ಜೀವನದ ನೆಮ್ಮದಿಯನ್ನೇ ಕಳ್ಕೊಂಡು ಇಡೀ ಜೀವನ ನರಳಾಡಬೇಕು ಅನ್ನೋ ಶರು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹಾಗಿದ್ರೆ ದೃಷ್ಟಿಯಲ್ಲಿ ನಿಜವಾಗ್ಲೂ ದೃಷ್ಟಿ ಕತೆ ಅಂತ್ಯವಾಗ್ಬಿಡ್ತಾ ಅಥವಾ ದತ್ತಾಬಾಯಿ ಮತ್ತೆ ಬಜರಂಗಿ ದೃಷ್ಟಿಯನ್ನ